ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾತಾಡೋಕೆ ಹೋಗ್ತಿರೋ ವಿಷಯ ಏನಂದರೆ, ಮುಟ್ಟಿನ ಸಮಯದಲ್ಲಿ ಹೆಣ್ಮಕ್ಳಿಗೆ ಏನು ತುಂಬ ಹೊಟ್ಟೆ ನೋವು ಬರುತ್ತಲ್ಲ, ಅದು ಯಾಕಾಗಿ ಬರುತ್ತೆ ಅನ್ನೋದು ಒಂದು ಸಣ್ಣ ಮಾಹಿತಿ ಕೊಡೋಣ ಅಂತ. ಈ ಮುಟ್ಟಿನ ಸಮಯದಲ್ಲಿ ಹುಡುಗಿಯರಿಗೆ, ಮಹಿಳೆಯರಿಗೆ ಹೊಟ್ಟೆ ಕೆಳಭಾಗದಲ್ಲಿ ಒಂಥರ ಸೆಳೆತದಂಥ ನೋವು ಬರುತ್ತೆ. ಅನೇಕ ಮಹಿಳೆಯರಿಗೆ ಅಂದರೆ ಪೀರಿಯಡ್ ಶುರು ಆಗೋಕ್ಕಿಂತ ಮುಂಚೆನೇ ನೋವು ಕಾಣಿಸ್ಕೊಳುತ್ತೆ. ಕೆಲವರಿಗೆ ಶುರು ಆದ ಸಮಯದಲ್ಲಿ ಒಂದು 2-3 ದಿನ ನೋವಿರುತ್ತೆ. ಇದು ಕೆಲವು ಮಹಿಳೆಯರಲ್ಲಿ ತುಂಬ ಹುಷಾರಿಲ್ದಂಗೆ ಆಗುತ್ತೆ, ತುಂಬ ಕಿರಿಕಿರಿ ಆಗುತ್ತೆ. ಇನ್ನು ಕೆಲವರಲ್ಲಿ ಅದೇ ಪ್ರತಿ ತಿಂಗಳು ತಡ್ಕೋಬಹುದು ಅನ್ನೋ ರೀತಿಯಲ್ಲಿ ನೋವಿರುತ್ತೆ. ಕೆಲವ್ರಿಗೆ ತೀರಾ ಹುಷಾರಿಲ್ದಂಗೆ ಆಗಿ ಅವರ ಇಡೀ ದೈನಂದಿನ ಚಟುವಟಿಕೆನೇ ನಿಂತು ಹೋದರೆ, ಇನ್ನು ಕೆಲವರು ಹೇಗೋ ಒಂದು ಮ್ಯಾನೇಜ್ ಮಾಡೋ ರೀತಿ ಇರುತ್ತೆ. ಇದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಆಗುತ್ತೆ. ಸೊ ಇದಕ್ಕೆ ಒಂದೊಂದೇ ಕಾರಣಗಳೇನು, ಲಕ್ಷಣಗಳೇನು ಅಂತ ನೋಡ್ಕೊಂಡು ಹೋಗೋಣ. ಲಕ್ಷಣಗಳೇನು ಅಂದರೆ, ಮುಟ್ಟಿನ ಸಮಯದಲ್ಲಿ ಹೊಟ್ಟೆಯ ಕೆಳಭಾಗದಲ್ಲಿ ತೀವ್ರವಾದ ಒಂಥರ ಸೆಳೆತದಂಥ ನೋವು ಇರುತ್ತೆ. ಆಮೇಲೆ ಮುಟ್ಟಿನ ಸಮಯದಲ್ಲಿ ಅಂದರೆ 1ರಿಂದ 3 ದಿನಗಳ ಏನಿರುತ್ತೆ, ಕೆಲವರಿಗೆ ಮೊದಲೇ ನೋವು ಶುರು ಆಗುತ್ತೆ. ಇನ್ನು ಕೆಲವರಿಗೆ ಪ್ರಾರಂಭ ಆದಮೇಲೆ 24 hours to 48 hours, 1ರಿಂದ 2 ದಿನ ನೋವಿರುತ್ತೆ. ಕೆಲವರಿಗೆ ಮಂದವಾಗಿ ನಿರಂತರವಾಗಿ ನೋವಿರುತ್ತೆ. ಇನ್ನು ಕೆಲವರಿಗೆ ಒಂಥರ ಬಿಟ್ಟು ಬಿಟ್ಟು ತುಂಬ ತೀವ್ರವಾಗಿ ಬರೋದು, ಒಂದು ಸ್ವಲ್ಪ ಬಿಡೋದು, ತೀವ್ರವಾಗಿ ಬರೋದು, ಸ್ವಲ್ಪ ಬಿಡೋದು, ಈ ರೀತಿ ನೋವು ಬರ್ತಾ ಇರುತ್ತೆ. ಕೆಲವರಿಗೆ ಬರೀ ಹೊಟ್ಟೆ ಅಷ್ಟೇ ನೋವಿರುತ್ತೆ. ಇನ್ನು ಕೆಲವರಿಗೆ ಬೆನ್ನಿನ ಕೆಳಭಾಗ, ಸೊಂಟ, ತೊಡೆ ಎಲ್ಲ ಕಡೆ ನೋವು ಹರಡ್ಕೊಂಡಿರುತ್ತೆ. ತುಂಬ ಸಿವಿಯರ್ ಕೇಸಸ್ಸಲ್ಲಿ ಕೆಲವು ಹುಡುಗಿಯರಿಗೆ ತುಂಬ ವಾಂತಿ ಬರ್ತಾ ಇರುತ್ತೆ. ಇಲ್ದಿದ್ರೆ ಕೆಲವ್ರಿಗೆ ಸ್ವಲ್ಪ ಡಯರಿಯಾ ಆಗಿಬಿಡುತ್ತೆ. ಇನ್ನು ಕೆಲವರಿಗೆ ತೀವ್ರವಾದ ಮೈಗ್ರೇನು, ತಲೆನೋವು ಮತ್ತು ತಲೆ ಸುತ್ತೋದು ಎಲ್ಲ ಇರುತ್ತೆ. ಏನಕ್ಕೆ ಈ ರೀತಿ ನೋವು ಬರುತ್ತೆ ಅಂದರೆ ಕಾರಣಗಳೇನು ಅಂತ ಹೇಳಿದ್ರೆ, ಮುಟ್ಟಿನ ಸಮಯದಲ್ಲಿ ಗರ್ಭಾಶಯದ ಒಳಪದರ ಏನಿರುತ್ತಲ್ಲ, ಅದು ಒಳಗಿರೋದನ್ನು ಹೊರ ಹಾಕೋದಕ್ಕೆ, ಅಂದರೆ ಅದೇನು ಬ್ಲಡ್ ಇರುತ್ತಲ್ಲ ಅದನ್ನ ಹೊರಗೆ ಹಾಕೋದಕ್ಕೋಸ್ಕರ ಒಂಥರ ಸಂಕುಚಿತಗೊಳ್ತಿರುತ್ತೆ, ಅಂದರೆ ಶ್ರಿಂಕ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಆ ನೋವಿನ ಹಾರ್ಮೋನ್ಗಳು ಉತ್ಪತ್ತಿ ಆಗುತ್ತೆ. ಅದಕ್ಕೆ ಪ್ರೋಸ್ಟಗ್ಲ್ಯಾಂಡಿನ್ ಅಂತ ಹೇಳ್ತಾರೆ. ಗರ್ಭಾಶಯದ ಒಳಗಡೆ ಅದೇನು ಒಂದು ರೀತಿ ಸಂಕುಚಿತಗೊಳ್ಳೋದಕ್ಕೆ ಅಥವಾ ಒಂಥರ ಒಳಗಡೆ ಶ್ರಿಂಕ್ ಆಗೋ ರೀತಿ, ಒಂದು ಹಿಂಡ್ದಂಗೆ ರೀತಿ ಏನಾಗುತ್ತೆ, ಅದರಿಂದ ನೋವು ಸೆಳೆತ ಬರುತ್ತೆ. ಒಳಪದರದ ಜೊತೆಗೆ ಗರ್ಭಾಶಯದ ಒಳಪದರದಲ್ಲಿ ಏನಿರುತ್ತೆ ಅದೇ ರೀತಿಯ ಅಂಗಾಂಶಗಳು ಗರ್ಭಾಶಯದ ಹೊರಗಡೆ ಪದರದಲ್ಲೂ ಇರುತ್ತೆ. ಸೊ ಅಲ್ಲೂ ಕೂಡ ಈ ರೀತಿ ಹಾರ್ಮೋನ್ಗಳು ಉತ್ಪತ್ತಿ ಆದಾಗ ಹೊಟ್ಟೆ ನೋವು ಜೊತೆಗೆ ಸ್ವಲ್ಪ ಸೊಂಟ ಭಾಗದಲ್ಲೂ ಕೂಡ ನೋವು ಬರಲಿಕ್ಕೆ ಅದೇ ಕಾರಣ.
ಅದು ಬಿಟ್ಟರೆ ಮುಟ್ಟಿನ ಸಮಯದಲ್ಲಿ ತೀವ್ರ ನೋವು ಬರಲಿಕ್ಕೆ ಕಾರಣ ಅಂದರೆ ಗರ್ಭಾಶಯದ ಗೋಡೆ ಏನು ಒಳಪದರ ಏನಿರುತ್ತೆ ಅದರಲ್ಲಿ ಕೆಲವೊಂದು ಸತಿ ಸಣ್ಣ ಸಣ್ಣ ಗಡ್ಡೆಗಳಾಗಿದ್ದರೆ, ಕ್ಯಾನ್ಸರ್ ಅಲ್ಲದೆ ಇರ್ಬೋದು, ಆದರೆ ಸಣ್ಣ ಸಣ್ಣ ಗಡ್ಡೆಗಳಾಗಿದ್ದರೆ ತೀವ್ರ ನೋವು ಬರೋ ಚಾನ್ಸಸ್ ಇರುತ್ತೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಕೆಲವು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಸೋಂಕಾಗಿರೋ ಚಾನ್ಸಸ್ ಇರುತ್ತೆ. ಅಂದರೆ ಯಾವುದೇ ರೀತಿ ಆಗಿರ್ಬೋದು, ಗರ್ಭಾಶಯದ ಒಳಗೆ ಸಣ್ಣ ಪುಟ್ಟ ಸೋಂಕಾಗಿದ್ದರೆ ಅದು ಕೂಡ ತೀವ್ರವಾದ ನೋವಿಗೆ ಕಾರಣ ಆಗುತ್ತೆ. ಇನ್ನು ಕೆಲವು ಹೆಣ್ಮಕ್ಳಿಗೆ ಗರ್ಭದ ಕಂಠ ಅಂತ ಏನು ಹೇಳ್ತಾರೆ, ಅದು ತುಂಬ ಚಿಕ್ಕದಿರುತ್ತೆ. ಅಂದರೆ ಅದು ಬೈ ಹೆರಿಡಿಟಿ ಅವರ ಅಂದರೆ ಏನು ಅವರ ತಾಯಿಗಿರುತ್ತೆ, ಅವರ ಅಜ್ಜಿಗಿರುತ್ತೆ, ಆ ರೀತಿ ಹೆರಿಡಿಟಿಯಾಗಿ ಗರ್ಭದ ಕಂಠ ತುಂಬ ಚಿಕ್ಕದಿದ್ದರೆ ಅವರಿಗೆ ಹೆಚ್ಚಿನ ನೋವಾಗುವ ಚಾನ್ಸಸ್ ಇರುತ್ತೆ. ಯಾವ ಸಂದರ್ಭದಲ್ಲಿ ಮಹಿಳೆಯರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಂತ ನೋಡಿದರೆ, ಯಾಕೆಂದರೆ ಸಾಮಾನ್ಯವಾಗಿ ಮುಟ್ಟಿನ ಸಂದರ್ಭದಲ್ಲಿ ನೋವು ಬಂದೇ ಬರುತ್ತೆ, ಆದರೆ ಅದು ತೀವ್ರ ಅಂತ ಅನ್ಸೋದು ಯಾವಾಗ ಅಂತ ನೋಡಿದಾಗ, ನಿಮಗೆ ಋತುಸ್ರಾವದ ಹೊತ್ತಲ್ಲಿ ತುಂಬ ಅತಿಯಾದ ರಕ್ತಸ್ರಾವ ಆಗ್ತಾ ಇದ್ದರೆ, ತುಂಬ ಬ್ಲಡ್ ಹೋಗ್ತಾ ಇದೆ, ನನಗೆ ಮೊದಲಿಗಿಂತ ಜಾಸ್ತಿ ಯಾಕೋ ಬ್ಲಡ್ ಹೋಗ್ತಾ ಇದೆ ಅಂತ ಅನ್ಸಿದ್ರೆ ಆವಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಮತ್ತು ನಿಮಗೆ ರೆಗ್ಯುಲರಾಗಿ ಪೀರಿಯಡ್ಸ್ ಬರ್ತಾ ಇಲ್ಲ, ನನಗೆ ತುಂಬ ಹೆಚ್ಚು ಕಮ್ಮಿ ಆಗ್ತಾ ಇದೆ, ರೆಗ್ಯುಲರ್ ಇಲ್ಲ, ತುಂಬ ಅನಿಯಮಿತವಾಗಿದೆ ಅಂತ ಇದ್ದಾಗ ನೀವು ಒಬ್ಬ ಗೈನಾಕ್ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇನ್ನೊಂದು, ಇತ್ತೀಚೆಗೆ ಕೆಲವು ಮಕ್ಕಳಲ್ಲಿ ಅಂದರೆ ಹೆಣ್ಣು ಮಕ್ಕಳಲ್ಲಿ ಏನಾಗ್ತಿದೆ ಅಂದರೆ 10 ವರ್ಷಕ್ಕೆ ಮುಂಚೆನೇ ಕೆಲವರು ಮುಟ್ಟಾಗ್ತಾ ಇದ್ದಾರೆ. ಅದು ಯಾತಕ್ಕೋಸ್ಕರ ಅಂತ ಕರೆಕ್ಟಾಗಿ ನಿಮಗೆ ಕಾರಣ ಗೊತ್ತಿಲ್ಲ. ಅಂದರೆ ಅವರಲ್ಲಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ಆ Hormone, ಕೆಲವರಂತೂ 8 ವರ್ಷದ್ದು ನಾನು ಕೇಳಿದ್ದೀನಿ. 8ನೇ ವಯಸ್ಸಲ್ಲೇ ಪಾಪ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡು ಇರ್ತಾರೆ, ಏನೂ ಗೊತ್ತಿರೋದಿಲ್ಲ ಅಂತ ಮಕ್ಕಳಿಗೆ, ಅವರಿಗೆ ಮುಟ್ಟಾಗ್ಬಿಡುತ್ತೆ ತುಂಬ ಬೇಗ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಅತಿಯಾಗಿ ನೋವಾಗೋ ಚಾನ್ಸಸ್ ಇರುತ್ತೆ, ಅವ್ರಿಗೆ ಒಂದು ಗೊತ್ತಾಗೋದಿಲ್ಲ ಏನಾಗ್ತಾ ಇದೆ ಅಂತ. ಸೊ ಅಂಥ ಸಂದರ್ಭದಲ್ಲಿ ಹೋಗಿ ಡಾಕ್ಟ್ರನ್ನ ಭೇಟಿ ಮಾಡಬೇಕಾಗುತ್ತೆ. ಇನ್ನೊಂದು, ಕುಟುಂಬದಲ್ಲಿ ನಿಮ್ಮ ಅಂದರೆ ನಿಮ್ಮ ತಾಯಿಗೆ ಇದ್ದು ನಿಮ್ಮ ಅಜ್ಜಿಗೆ ಈ ರೀತಿ ಒಂದು ಹಿಸ್ಟ್ರಿ ಇದ್ದರೆ, ನಮಗೆ ಫ್ಯಾಮಿಲಿಲಿ ಎಲ್ರಿಗೂ ಇದೇ ರೀತಿ ಆಗ್ತಾ ಇದೆ ಅಂತ ಇದ್ದರೆ ಒಂದ್ಸತಿ ಹೋಗಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಮತ್ತು ಈ ಇತ್ತೀಚಿನ ಹುಡುಗಿರಲ್ಲಿ ಸಿಗರೇಟ್ ಸೇದೋದು ಮತ್ತು ಡ್ರಿಂಕ್ಸ್ ಮಾಡೋದು ಆ ಥರ ಅಭ್ಯಾಸ ಇದ್ದರೆ ಅದರಿಂದ ಗ್ಯಾರಂಟಿ ನಿಮ್ಮ ಹಾರ್ಮೋನ್ಸು ಚೇಂಜಸ್ ಆಗಿರುತ್ತೆ. ಅದಕ್ಕೋಸ್ಕರ ಒಂದ್ಸತಿ ಡಾಕ್ಟ್ರನ್ನ ಭೇಟಿ ಮಾಡೋದು ಒಳ್ಳೆಯದು.
ತೀವ್ರವಾದ ನೋವು, ತೀವ್ರವಾದ ರಕ್ತಸ್ರಾವ ಎಲ್ಲ ಇದ್ದಾಗ ಯಾತಕ್ಕೋಸ್ಕರ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಆದಷ್ಟು ಬೇಗ ಅಂತ ಹೇಳಿದ್ರೆ, ಯಾವುದೇ ಅಬ್ನಾರ್ಮಲ್ ಅಂತ ಅನ್ಸಿದ್ರೆ ಯಾಕೆ ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅನ್ಸಿದ್ರೆ, ಯಾವುದಾದ್ರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅದನ್ನ ಒಂದು ಮೂಲದಲ್ಲೇನೆ ಬಗೆಹರಿಸ್ಕೊಳ್ಳುವಂಥ ಉದ್ದೇಶಕ್ಕೋಸ್ಕರ. ಯಾಕೆಂದ್ರೆ ಕೆಲವರು ಈಗ ಈ ಗರ್ಭಾಶಯದ ಗೋಡೆ ಮೇಲೆ ಯಾವುದೋ ಸಣ್ಣ ಗಡ್ಡೆ ಇತ್ತು ಏನೋ ಅಂತ ಅಂದ್ಕೊಳ್ಳಿ, ಇಲ್ಲ ತುಂಬ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇತ್ತು, ಅದನ್ನ ಇನಿಷಿಯಲಿನೇ ಔಷಧಿಗಳ ಮೂಲಕ ಡಾಕ್ಟರ್ಗಳು ಟ್ರೀಟ್ ಮಾಡೋಕ್ಕೆ ಸಾಧ್ಯ ಇರುತ್ತೆ. ನೀವು ತುಂಬ ತೀವ್ರವಾದ್ಮೇಲೆ ಆಮೇಲೆ ಡಾಕ್ಟ್ರ್ ಹತ್ರ ಹೋದರೆ ಅವರು ಅದನ್ನು ಮತ್ತೆ ಫರ್ದರ್ ಟ್ರೀಟ್ಮೆಂಟ್ ಕೂಡ ಲೇಟ್ ಆಗುತ್ತೆ, ಅಂದರೆ ಟ್ರೀಟ್ಮೆಂಟ್ ಇನ್ನೂ ಲಾಂಗ್ ಆಗ್ಬೋದು. ಮತ್ತು ಇದನ್ನು ಹಾಗೆ ಮುಂದೂಡ್ತಾ ಇದ್ದರೆ ಮುಂದೆ ಸಂತಾನೋತ್ಪತ್ತಿಗೆ ಕೂಡ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮುಟ್ಟಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಒಳ್ಳೆ ಗೈನಕಾಲಜಿಸ್ಟ್ ಹತ್ರ ಹೋಗಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದಿಷ್ಟು ಮುಟ್ಟಿನ ಸಮಯದಲ್ಲಿ ಹೆಣ್ಮಕ್ಳಿಗೆ ಯಾಕೆ ಈ ರೀತಿ ಅತಿಯಾಗಿ ನೋವು ಬರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ information ನು. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ಖಂಡಿತ ತಿಳಿಸಿ. Thank you so much for watching.